Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾವಿ. ವೀಕ್ಷಕರೇ, ಭಾರತೀಯ ಆಹಾರ ಪದ್ಧತಿಯಲ್ಲಿ ಹೆಚ್ಚಾಗಿ ನಾವು ಪ್ರತಿಯೊಂದು ಅಡುಗೆಗೂ ಕೂಡ ಮಸಾಲೆಯನ್ನು ಹಾಕೋದನ್ನ ಹಿಂದಿನಿಂದಲೂ ಕೂಡ ರೂಢಿಸ್ಕೊಂಡು ಬಂದಿದ್ದೀವಿ. ಅದರಲ್ಲೂ ಕೂಡ ಪ್ರಮುಖವಾಗಿ ನಮಗೆ ಬೇಕಾದಂತಹ ಮಸಾಲೆಯನ್ನು ಆ ಊರಿಂದ ತರಿಸ್ಕೊಳ್ಳೋದು, ನಮ್ಮಮ್ಮ ಮಾಡಿದ್ದು ಅಂತ ಹೇಳಿ ತರಿಸ್ಕೊಳ್ಳೋದು, ಒಣಗಿಸಿ ನಾವೇ ಪುಡಿ ಮಾಡಿ ಮಾಡಿಟ್ಕೊಳ್ಳುವಂಥದ್ದು, ಈ ಎಲ್ಲ ಪದ್ಧತಿಗಳನ್ನು ನಾವು ಇಟ್ಕೊಂಡಿರ್ತೀವಿ. ಆದರೆ ಅಂಗಡಿಗಳಲ್ಲಿ ತೆಗೆದುಕೊಳ್ಳುವಂತಹ ಮಸಾಲೆ ದೇಹಕ್ಕೆ ಸುರಕ್ಷಿತವೇ, ಆಡೆಡ್ ಕಲರಿಂಗ್ ಏಜೆಂಟ್ಗಳಿರ್ತಾವ ಅಥವಾ ಅದ್ರ ಜೊತೆಗೆ ಬೇರೆ ಏನನ್ನಾದರೂ ಯೂಸ್ ಮಾಡಿರ್ತಾರ ಅನ್ನುವಂತಹ ಡೌಟ್ ಎಲ್ಲರಿಗೂ ಇರುತ್ತೆ. ಸೊ ಹಾಗಿದ್ರೆ ಈ ಮಸಾಲೆ ಪುಡಿಗಳಲ್ಲಿ ಕಲುಷಿತ ಆಹಾರಗಳಿದೆಯಾ ಅನ್ನೋದನ್ನ ಹೇಗೆ ಫೈಂಡ್ ಔಟ್ ಮಾಡ್ಬೋದು ಅನ್ನೋದನ್ನ ಒಂದೊಂದಾಗಿ ಇಂದಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಮೊಟ್ಟ ಮೊದಲನೇದಾಗಿ ನೋಡೋದಾದ್ರೆ ದ ಧನಿಯಾ ಪುಡಿಯನ್ನು ನಾವು ಎಲ್ಲ ಅಡುಗೆಯಲ್ಲೂ ಬಳಸ್ತೇವೆ. ಸೊ ಧನಿಯಾ ಪುಡಿಗೆ ಹಿಟ್ಟಿನ ಸಿಪ್ಪೆ ಮತ್ತು ಕಾಡು ಹುಲ್ಲು ಮುಂತಾದ ವಸ್ತುಗಳನ್ನು ಕಲಬೆರಕೆ ಮಾಡ್ಬೋದು. ಸೊ ಇದನ್ನ ಹೇಗೆ ಫೈಂಡ್ ಔಟ್ ಮಾಡೋದಪ್ಪ ಅಂತ ಹೇಳಿದ್ರೆ, ಒಂದು ಲೋಟದಲ್ಲಿ ನೀರನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಚಮಚ ಕೊತ್ತಂಬರಿ ಪುಡಿಯನ್ನ ಹಾಕಿ. ಸೊ ಒಂದು ಲೋಟ ನೀರಿಗೆ ಒಂದು ಚಮಚ ಕೊತ್ತಂಬರಿ ಪುಡಿಯನ್ನು ಸೇರಿಸಿ, ಇದಾದ ನಂತರ ನೀರನ್ನ ಮೂವತ್ತು ನಿಮಿಷ ಬಿಟ್ಬಿಡಿ. ಮೇಲೆ ಕೊತ್ತಂಬರಿ ಸೊಪ್ಪು ತೇಲುತ್ತಿರುವುದು ಕಂಡು ಬಂದ್ರೆ ಅದರಲ್ಲಿ ಹೊಟ್ಟು ಬೆರೆತಿರುವುದು ಖಚಿತವಾಗಿದ್ದು ಲೋಟದ ಕೆಳಭಾಗಕ್ಕೆ ಹೋದ್ರೆ ಧನಿಯಾ ಪುಡಿ ಕಲಬೆರಕೆ ಅಲ್ಲ ಅಂತ ಹೇಳಿ ಗೊತ್ತಾಗತ್ತೆ. ನಿಮ್ ನೀವು ನೀರಿಗೆ ಹಾಕಿದಂಥ ಧನಿಯಾ ಪುಡಿ ಮೇಲೆ ತೇಲಿ ಬಂದ್ರೆ ಸೊ ಅದು ಕಲಬೆರಕೆ ಅಂತ ಹೇಳಿ, ಅದು ಕೆಳಗೆ ಉಳ್ಕೊಂಡ್ರೆ ಅದು ಕಲಬೆರಕೆ ಅಲ್ಲ ಅಂತ ಹೇಳಿ. ಅರಿಶಿಣ ಪುಡಿ, ಮನೆಯಲ್ಲಿ ಅರಿಶಿಣ ಪುಡಿಯನ್ನ ಸಾಮಾನ್ಯವಾಗಿ ಎಲ್ಲ ಅಡುಗೆಗೂ ಯೂಸ್ ಮಾಡ್ತೀವಿ. ಹೆಚ್ಚಾಗಿ ಚಿತ್ರಾನ್ನ ಮಾಡುವಂಥ ಸಂದರ್ಭದಲ್ಲಿ ಈ ಅರಿಶಿಣ ಪುಡಿಯನ್ನ ಯೂಸ್ ಮಾಡೋದು ತುಂಬಾನೇ ಹೆಚ್ಚು. ಸೊ ಇದ ಇದಕ್ಕೆ ಅರಿಶಿಣ ಪುಡಿಯ ಶುದ್ಧತೆಯನ್ನು ಪರೀಕ್ಷಿಸಲು ಅದಕ್ಕೆ ಸ್ವಲ್ಪ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಸೇರಿಸಿ, ಇದಾದ ನಂತರ ಅದರ ಬಣ್ಣ ಹಳದಿ ಬಣ್ಣದಿಂದ ಗುಲಾಬಿ, ನೇರಳೆ ಅಥವಾ ನೀಲಿ ಬಣ್ಣಕ್ಕೆ ಬದಲಾದ್ರೆ ಅರಿಶಿಣ ಪುಡಿ ಕಲಬೆರಕೆ ಎಂದರ್ಥ. ಸೊ ನೀವು ಹಾಕಿದಾಗ ಗುಲಾಬಿ, ನೇರಳೆ ಏನನ್ನ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಅದಕ್ಕೆ ಸೇರಿಸಿದಾಗ ಗುಲಾಬಿ, ನೇರಳೆ ಅಥವಾ ನೀಲಿ ಬಣ್ಣಕ್ಕೆ ಅರಿಶಿಣ ಪುಡಿ ತಿರುಗ್ತು ಅಂತ ಹೇಳಿದ್ರೆ ಅದು ಕಲಬೆರಕೆ ಅಂತ ಹೇಳಿ. ಅರಿಶಿಣ ಪುಡಿಗೆ ಮೆಟಾನಿಲ್ ಹಳದಿ ರಾಸಾಯನಿಕವನ್ನ ಅದರಲ್ಲಿ ಕಲಬೆರಕೆ ಮಾಡಲಾಗಿದೆ ಎಂದು ಅರ್ಥ ಮಾಡ್ಕೊಳ್ಳಿ. ಸೊ ಯೆಲ್ಲೋ ಕಲರ್ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ ಮೆಟಾನಿಲ್ ಹಳದಿ ರಾಸಾಯನಿಕವನ್ನ ಅರಿಶಿಣ ಪುಡ ಪುಡಿಗೆ ಹಾಕ್ತಾರೆ, ಅರಿಶಿಣ ಪುಡಿಗೆ. ಸೊ ಈ ರೀತಿಯ ಕಲರ್ಗಳು ಗುಲಾಬಿ, ನೇರಳೆ ಎಲ್ಲ ಬಂತು ಅಂತ ಹೇಳಿದ್ರೆ ಸೊ ಅದು ಕಲಬೆರಕೆ ಅಂತ ಹೇಳಿ. ನಿಜವಾದ ಅರಿಶಿಣ ಪುಡಿ ನೀರಿಗೆ ಸೇರಿಸಿದಾಗ ಅದರ ಬಣ್ಣವು ತಿಳಿ ಹಳದಿಯಾಗಿ ಕಾಣುತ್ತೆ. ಕಲಬೆರಕೆ ಇದ್ರೆ ಇನ್ನೂ ನೀರು ತುಂಬ ಬ್ರೈಟ್ ಯೆಲ್ಲೋ ಆಗಿ ಕಾಣಿಸುತ್ತೆ. ನಿಜವಾದ ಅರಿಶಿನ ಪುಡಿ ನೀವು ಹಾಕಿದ್ರು ಕೂಡ ಲೈಟ್ ಯೆಲ್ಲೋ ಅಲ್ಲಿ ಕಾಣಿಸ್ತಾ ಇರುತ್ತೆ. ಸೊ ಜಾಸ್ತಿ ಕಲರ್ ಬರ್ಲಪ್ಪ ಅಂತ ಏನಾದರೂ ಕಲಬೆರಕೆ, ಅದೇ ನಾನು ಹೇಳಿದಾಗೆ ಮೆಟಾನಿಲ್ ಹಳದಿ ಹಾಕಿದ್ರೆ ಅದು ತುಂಬ ಡಾರ್ಕ್, ನೀರು ಬ್ರೈಟ್ ಯೆಲ್ಲೋದಲ್ಲಿ ಕಾಣಿಸುತ್ತೆ. ಸೊ ಮೆಣಸಿನ ಪುಡಿ ಪ್ರಮುಖವಾಗಿ ನಾವು ಎಲ್ಲ ಅಡುಗೆಯಲ್ಲೂ ಯೂಸ್ ಮಾಡೋದು ಏನಪ್ಪ ಅಂತ ಹೇಳಿದ್ರೆ ಚಿಲ್ಲಿ ಪೌಡರ್. ಅದೇ ಬ್ರ್ಯಾಂಡ್ ಬೇಕು, ಇದೇ ತಗೊಂಡು ಬರಬೇಕು, ಇದು ಬೆಸ್ಟ್ ಅಂತ ಹೇಳಿ ಅನ್ಕೊಂಡಿರ್ತೀವಿ. ಇದರ ಟೆಸ್ಟಿಂಗ್ ಹೇಗೆ ಮಾಡೋದು? ಮೆಣಸಿನ ಪುಡಿ ಅಸಲಿಯೋ ನಕಲಿಯೋ ಎಂದು ಪರೀಕ್ಷಿಸಲು ಒಂದು ಲೋಟದಲ್ಲಿ ನೀರು, ಒಂದು ಚಮಚ ಮೆಣಸಿನ ಪುಡಿಯನ್ನ ಹಾಕಿ ನಂತರ ಅದು ಕರಗಿದ್ರೆ ನಿಜವೆಂದು ಅರ್ಥ ಮಾಡ್ಕೊಳ್ಳಿ. ಮೆಣಸಿನ ಪುಡಿ ರಾಸಾಯನಿಕ ಬಣ್ಣ, ಸೀಮೆ ಬಣ್ಣ ಅಥವಾ ಕೆಂಪು ಇಟ್ಟಿಗೆಯಂತಹ ವಸ್ತುಗಳನ್ನ ಕಲಬೆರಕೆ ಮಾಡಲಾಗತ್ತೆ. ಸೊ ಮೆಣಸಿನ ಪುಡಿ ನೀರಲ್ಲಿ ನೀಟಾಗಿ ಕ ಕಲ್ ಕಲಬೆರಿಕೆ ಆಯಿತು ಅಥವಾ ಕಲ್ಸ್ಕೊಳ್ತು ಅಂತ ಹೇಳಿದ್ರೆ, ನೀಟಾಗಿ ಬ್ಲೆಂಡ್ ಆಯಿತು, ನೀರೊಳಗಡೆ ಏನು ಪುಡಿ ಪುಡಿ ಎಲ್ಲ ಇಲ್ಲ ಅಂತ ಹೇಳಿದ್ರೆ ಅದು ಒಳ್ಳೆ ಮೆಣಸಿನ ಪುಡಿ ಅಂತ ಹೇಳಿ ಅರ್ಥ ಮಾಡ್ಕೊಳ್ಬಹುದು. ಕಲ್ಲುಪ್ಪು, ಕಲ್ಲುಪ್ಪನ್ನು ಸಾಮಾನ್ಯವಾಗಿ ಪುಡಿ ಉಪ್ಪು ಉಪ್ಪು ಸಾಲೋದಿಲ್ಲ ಅಂತೇಳಿ ಯೂಶ್ವಲಿ ಸಾಂಬಾರಿಗೆ ಎಲ್ಲ ಅಡುಗೆಗೂ ಉಪ್ಪು ಅನ್ನೋದು ಮೇಯ್ನ್ ಇಂಗ್ರೀಡಿಯೆಂಟ್ ಭಾರತೀಯ ಅಡುಗೆಯಲ್ಲಿ. ಸೊ ಕಲ್ಲುಪ್ಪಿನ ಶುದ್ಧತೆಯನ್ನು ಪರೀಕ್ಷಿಸಲು ಏನು ಮಾಡಬೇಕು? ಮೊದಲು ಆಲೂಗಡ್ಡೆಯನ್ನು ತಗೊಂಡು ಅದನ್ನು ಎರಡು ಭಾಗವಾಗಿ ಕತ್ತರಿಸಿ, ರೈಟ್ ಲೆ ಮಧ್ಯದಲ್ಲಿ ಕತ್ತರಿಸಿ, ನಂತರ ಎರಡು ಭಾಗ ಮಾಡಿ ಆಲೂಗಡ್ಡೆ ಮಧ್ಯದಲ್ಲಿ ಕಲ್ಲುಪ್ಪು ಸೇರಿಸಿ, ಹನಿ ನಿಂಬೆ ರಸವನ್ನು ಸೇರಿಸಿ. ಸೊ ಅದಾದ ನಂತರದಲ್ಲಿ ಕಲ್ಲುಪ್ಪು ಅಸಲಿಯಾಗಿದ್ದರೆ ಏನೂ ಆಗೋದಿಲ್ಲ, ಆದರೆ ಕಲಬೆರಿಕೆ ಅಂತ ಹೇಳಿದರೆ ಅದರ ಬಣ್ಣ ಬದಲಾಗತ್ತೆ. ನಿಂಬೆ ರಸವನ್ನು ಸೇರಿಸಬೇಕು, ಅದರ ಮಧ್ಯದಲ್ಲಿ ಉಪ್ಪನ್ನು ಇಟ್ಟು. ಸೊ ಅದೇನಾದರೂ ಕಲರ್ ಚೇಂಜ್ ಆಯಿತು ಅಂತ ಹೇಳಿದ್ರೆ ನಿಮ್ಮ ಉಪ್ಪು ರಾಸಾಯನಿಕ ಅಥವಾ ಏನಾದರೂ ಆ್ಯಡೆಡ್ ಫ್ಲೇವರ್ಸ್, ಆ್ಯಡೆಡ್ ಆ್ಯಡೆಡ್ ಏಜೆಂಟ್ಗಳಿರ್ತವೆ ಅಂತ ಹೇಳಿ. ಕರಿಮೆಣಸು ಪೋಷಕಾಂಶಗಳ ಖಜಾನೆ ಎಂದೇ ಕರೆಯಲಾಗುತ್ತೆ. ಕರಿಮೆಣಸು ಶೀತ, ಕೆಮ್ಮಿನ ಕೆಮ್ಮು, ನೆಗಡಿ ಏನೇ ಬಂದರೂ ಕೂಡ ಫಸ್ಟ್ ಹೋಗಿ ಕರಿಮೆಣಸನ್ನು ತಿಂದ್ಬಿಡ್ತೀವಿ. ಸೊ ಒಣಗಿದ ಪಪ್ಪಾಯಿ ಕಾಳುಗಳನ್ನು ಬೆರೆಸಲಾಗತ್ತೆ, ಯಾಕಂದರೆ ಒಂದೇ ರೀತಿಯ ಹೋಲಿಕೆಯನ್ನು ಹೋಲತ್ತೆ. ಕರಿಮೆಣಸಿಗೆ ಸ್ವಲ್ಪ ರೇಟ್ ಜಾಸ್ತಿ, ಹಾಗಾಗಿ ಕಲಬೆರಿಕೆ ಮಾಡಿ ಒಂದು ಪಪ್ಪಾಯ ಸೀಡ್ಗಳನ್ನು ಅದರೊಳಗಡೆ ಹಾಕೊಟ್ಬಿಟ್ಟಿರ್ತಾರೆ. ಒಂದು ಲೋಟ ನೀರು ತಗೊಂಡು ಅದರಲ್ಲಿ ಒಂದು ಚಮಚ ಕರಿಮೆಣಸನ್ನು ಹಾಕಿ ನೋಡಿ, ತದನಂತರದಲ್ಲಿ ಅದು ನೀರಿನ ಮೇಲೆ ತೇಲಲು ಪ್ರಾರಂಭಿಸಿದ್ರೆ ಅದು ಕಲಬೆರಕೆಯಾಗಿದೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳಿ. ಆದರೆ ಅದು ಮುಳುಗಿದ್ರೆ ಅದು ಕಲಬೆರಕೆ ಅಲ್ಲ. ಸೊ ಕರಿಮೆಣಸಿನ ತುಂಬ ಈಸಿ, ಒಂದು ಲೋಟ ನೀರಿಗೆ ಹಾಕ್ಬಿಟ್ರೆ ಅದು ತೇಲ್ತಾ ಇದ್ರೆ ಅದು ಕಲಬೆರಕೆ, ತೇಲದೆ ಕೆಳಗಡೆ ಹೋಗಿ ಸೆಟಲ್ ಆದರೆ ಅದು ಕಲಬೆರಕೆ ಅಲ್ಲ ಅಂತ ಹೇಳಿ. ಸೊ ಈ ರೀತಿಯಾಗಿ ಭಾರತೀಯದ ಭಾರತೀಯರು ಯೂಸ್ ಮಾಡುವಂತಹ ಒಂದಿಷ್ಟು ಪ್ರಮುಖ ಮಸಾಲಾ ಐಟಮ್ಗಳನ್ನು ಯಾವ ರೀತಿ ಅದು ಪ್ಯೂರ ಶುದ್ಧವಾಗಿದೆಯಾ ಅಂತ ಹೇಳಿ ನೋಡೋದು ಅನ್ನೋದನ್ನು ನಿಮ್ಗೆ ಹೇಳ್ಕೊಟ್ಟೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.